ಅವ್ರ ಕಾರ್ಯಕ್ರಮವನ್ನ ಪ್ರಾರಂಭ ಆಗಿದೆ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ನಿಮಗೆಲ್ಲ ತಿಳಿಸ್ಪಡಿಸೋದೇನಂತಂದ್ರೆ, ನೀವೆಲ್ಲರೂ ನೀವು ಬಹಳ ಬಡತನ, ಕಷ್ಟಗಳು, ನಿಮ್ಮ ಮನೆಗೆಲ್ಲ ಬಹಳ ಸಮಸ್ಯೆಗಳು ಅಥವಾ ಎಲ್ಲ ಇದ್ದರೂ ಕೂಡ ಗುಣಗಳು ಚಲೋ ಆಗ್ಲಂತ ಭೀ ತಾಯಿ ತಂದೆ ಕಳಿಸ್ಕೊಡ್ತಾರೆ. ಹೆಚ್ಚಾನ್ ಹೆಚ್ಚು ಇಲ್ಲೆಲ್ಲ ಅವರಿಗೆ ಶಾಲೆಗೆ, ಅಲ್ಲಿ ಶಾಲೆಗೆ ಹೋಗತಕ್ಕಂಥ ಮನೆಯಲ್ಲಿ ವ್ಯವಸ್ಥೆ ಇದ್ದವರು ಇಲ್ಲೆಲ್ಲ ಹೆಚ್ಚಾನೆಚ್ಚು ಬರ್ತಾರೆ. ಒಂದು ಸ್ವಲ್ಪ ವ್ಯವಸ್ಥೆ ಚಲೋ ಇದ್ದರೂ ಇನ್ನೂ ಮಕ್ಕಳಲ್ಲಿ ಒಳ್ಳೆ ಅವ್ರ ಬಳಿ ನೈತಿಕತೆ, ಸಂಸ್ಕಾರ ಸಿಗಲಂತ ಮಕ್ಕಳಿಗೆ ತಂದಿಡ್ತಾರೆ. ನೀವೆಲ್ಲರೂ ತಾಯಿ ತಂದೆ ನಿರೀಕ್ಷೆಗಳನ್ನು, ಅವರ ಆಸೆಗಳನ್ನು, ಅವ್ರ ಇಚ್ಛೆಯನ್ನು ನೀವೆಲ್ಲ ಈಡೇರಿಸಬೇಕಾದ್ರೆ ಇಲ್ಲಿ ಭಾಲ್ಕಿ ಮಠದಲ್ಲಿ ಏನು ನಿಯಮಗಳಿವೆನೋ ಆ ನಿಯಮಗಳನ್ನು ನೀವು ಚಾಚೂ ತಪ್ಪದೆ ಎಲ್ಲರೂ ಪಾಲಿಸ್ರಿ. ಅಕ್ಷರ ಒಂದೆರಡು, ಅಂಕಗಳು ಒಂದೆರಡು ಕಡಿಮೆ ಆದರೂ ಪರವಾಗಿಲ್ಲ, ಆದ್ರೆ ಗುಣಗಳು ಚಲೋ ಇತ್ತಂದ್ರೆ ಅವೆಲ್ಲ ಅಂಕಗಳು ನಿಮ್ಮ ತನ ಬರ್ತಾವಂತಕ್ಕಂಥ ಮಾತನ್ನು ತಿಳಿಸಿ, ನಮ್ಮ ಇಲ್ಲಿದು ಏನು ನಮ್ಮ ಸಂಸ್ಕೃತಿ ಪರಂಪರೆ ಇದೆನೋ ಅದು ಗುರು ಮ್ಯಾಗ ಭಕ್ತಿ ಶ್ರದ್ಧೆ, ತಾಯಿ ತಂದೆಗೆ ಒಳ್ಳೆ ರೀತಿಯಿಂದ ಆ ತಾಯಿ ತಂದೆನೇ ದೇವ್ರು ಅಂತಕ್ಕಂಥ ಭಾವನೆ ಇಟ್ಕೊಂಡು ನೀವು ನಡ್ಕೊಂಡಾಗ ನಿಮ್ಮ ಬದುಕೆಲ್ಲ ಅದು ಸುಂದರ ಬದುಕಾಗ್ತದೆ. ಅಂಥ ಬದುಕು ನಿಮ್ದೆಲ್ಲ ಆಗಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.